ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಆಲೂರು ಗ್ರಾಮ ಪಂಚಾಯಿತಿಯಲ್ಲಿ ಕಾಟಾಚಾರಕ್ಕೆ ನಡೆದ ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಸದಸ್ಯರಿಗೆ ತರಬೇತಿ ಕಾರ್ಯಕ್ರಮ. ನಮಸ್ಕಾರ ವೀಕ್ಷಕರೇ. ಚಾಮರಾಜನಗರ ಜಿಲ್ಲಾ ಪಂಚಾಯತ್ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ ಚಾಮರಾಜನಗರ ಜಲಜೀವನ್ ಮಿಷನ್ ಮತ್ತು ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಕುರಿತು ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಸದಸ್ಯರಿಗೆ ತರಬೇತಿ ಕಾರ್ಯಕ್ರಮವನ್ನು ಚಾಮರಾಜನಗರ ತಾಲೂಕಿನ ಆಲೂರು ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಳ್ಳಲಾಯಿತು. ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಸದಸ್ಯರಿಗೆ ತರಬೇತಿಯು ಸ್ಥಳೀಯ ಮಟ್ಟದಲ್ಲಿ ಕಾರ್ಯನಿರ್ವಹಿಸುವಂಥ ಸಮಿತಿಯ ಸದಸ್ಯರಿಗೆ ಜಲಜೀವನ್ ಮಿಷನ್ ಯೋಜನೆಯ ಕುರಿತು ಗ್ರಾಮೀಣ ಮಟ್ಟದಲ್ಲಿ ನೀರು ಹಾಗೂ ನೈರ್ಮಲ್ಯೀಕರಣ ಬಗ್ಗೆ ಜನರಲ್ಲಿ ಮಾಹಿತಿಯನ್ನು ನೀಡುವ ನಿಟ್ಟಿನಲ್ಲಿ ಹಾಗೂ ಯೋಜನೆ ಬಗ್ಗೆ ಜನರಲ್ಲಿ ಇರುವಂತಹ ಭಿನ್ನಾಭಿಪ್ರಾಯ ಮತ್ತು ಕೆಟ್ಟ ಆಲೋಚನೆಗಳನ್ನು ದೂರ ಮಾಡುವ ನಿಟ್ಟಿನಲ್ಲಿ ಜನರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವಾಗಿದೆ. ಆದರೆ ಆಲೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ತರಬೇತಿ ಕಾರ್ಯಕ್ರಮದಲ್ಲಿ ತದ್ವಿರುದ್ಧವಾಗಿದೆ. ಆಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 8 ಗ್ರಾಮಗಳಿದ್ದು 8 ಗ್ರಾಮಗಳಿಂದ 80 ಸದಸ್ಯರು ಇರಬೇಕು. ಆದರೆ ಈ ಕಾರ್ಯಕ್ರಮದಲ್ಲಿ ನೀರು ಮತ್ತು ನೈರ್ಮಲ್ಯ ಸಮಿತಿಯ ಸದಸ್ಯರು ಬೆರಳೆಣಿಕೆಯಲ್ಲಿದ್ದಾರೆ ಹಾಗೂ ಸಮಿತಿಯ ಅಧ್ಯಕ್ಷರುಗಳು ಒಬ್ಬರು ಇಲ್ಲವೇ ಇಲ್ಲ. ಹಾಗಾಗಿ ಕೋರಂ ಇಲ್ಲವೇ ತರಬೇತಿಯ ಕಾರ್ಯ ಉದ್ದೇಶವನ್ನು ಉಲ್ಲಂಘನೆ ಮಾಡಲಾಗಿದೆ. ಬೆರಳೆಣಿಕೆ ಸದಸ್ಯರು ಹಾಗೂ ಪೌರ ಕಾರ್ಮಿಕರನ್ನು ಕೂರಿಸಿಕೊಂಡು ಇಲಾಖೆಯ ಉರುಬೇಂದ್ರಪ್ಪ ಮಾಹಿತಿಯನ್ನು ಸರಿಯಾಗಿ ನೀಡದೆ, ಸಂಪನ್ಮೂಲ ವ್ಯಕ್ತಿಗಳಿಲ್ಲದೆ ತರಬೇತಿ ಉದ್ದೇಶ ಗುರಿಗಳನ್ನು ಗಾಳಿಗೆ ತೂರಿದ್ದಾರೆ. ತರಬೇತಿ ಪಡೆಯುವ ಸದಸ್ಯರಿಗೆ ಖರ್ಚು ಮಾಡುವ ಹಣದಲ್ಲೂ ಗೋಲ್ಮಾಲ್ ಮಾಡುತ್ತಾ ಇರುವುದನ್ನು ಸದಸ್ಯರು ತಿಳಿಸಿದರು. ಹಾಗಾಗಿ ಕೋಟಿಗಟ್ಟಲೆ ಖರ್ಚು ಮಾಡಿ ಕೈಗೊಳ್ಳುತ್ತಿರುವ ಕಾರ್ಯಕ್ರಮ ಕಾಟಾಚಾರಕ್ಕೆ ಮಾಡುತ್ತಿದೆ ಎಂಬುದು ಎದ್ದು ಕಾಣುತ್ತಿದೆ. ಈ ರೀತಿ ಜಿಲ್ಲೆಯಲ್ಲಿ ಎಷ್ಟು ಕಾರ್ಯಕ್ರಮಗಳು ಮಾಡಿ ಹಣ ದುರುಪಯೋಗ ಮಾಡಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಹಾಗಾಗಿ ಕಾರ್ಯಕ್ರಮವನ್ನು ಸರಿಯಾದ ರೀತಿಯಲ್ಲಿ ಮಾಡದೇ ಇರುವ ಸಿಬ್ಬಂದಿಗಳ ಮೇಲೆ ಕ್ರಮ ಜಾರಿಯಾಗಿ ಜೆಜೆಎಂ ಗುರಿ ಧ್ಯೇಯೋದ್ದೇಶ ಈಡೇರಲಿ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ವರದಿ ಮನೋಜ್ ನಾಯಕ್.
ಗ್ರಾಮ, ಪ್ರತಿಯೊಂದು ಗ್ರಾಮ ಇರ್ತಾವಲ್ಲ, ಆ ಗ್ರಾಮದಲ್ಲಿ ಕಂಡುಬರುವಂತ ಕುಡಿಯ ನೀರಿನ ವ್ಯವಸ್ಥೆ, ಈ ನಾಲ್ಕು ಉದ್ದೇಶವನ್ನು ಇಟ್ಕೊಂಡಂತ ನೀರು ಮತ್ತು ನೈರ್ಮಲ್ಯ ಸಮಿತಿ ಆ ಗ್ರಾಮದಲ್ಲಿ ಒಂದು ಸಮಿತಿ ಇರುತ್ತೆ. ಮೊದಲನೇದಾಗಿ ಗ್ರಾಮದ ಸ್ವಚ್ಛತೆ. ಗ್ರಾಮದ ಸ್ವಚ್ಛತೆ ಅಂದ್ರೆ ಏನ್ ನೋಡ್ಬೋದು ನಾವು?
ಅದೇ ತರನಾಗಿ ಇವಾಗ ನಮ್ಮ ಗ್ರಾಮದಲ್ಲಿ ಏನಪ್ಪ ಮಾಡ್ತಾ ಇದಾರೆ ಅಂತಂದ್ರೆ, ಇವಾಗ ಪ್ರತಿ ಮನೇಲಿ ಕೂಡ ಕಸ ಕಡ್ಡಿ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಕಸ ಕಡ್ಡಿ ತೆಗಿತಾರೆ. ತೆಗೆದೇನ್ ಮಾಡ್ತಾರೆ ನಿಮ್ಗೆ ಗೊತ್ತು ಮೇಡಮ್ ಹೇಳಂಗೆ, ಚರಂಡಿ ಫಸ್ಟ್ ಮಾಡೋದೇ ಚರಂಡಿ.
ಚರಂಡಿ ಒಳಗೆ.
ಅದ್ ಬಿಟ್ರೆ ಅಕ್ಕಪಕ್ಕ ಯಾವ್ದಾದ್ರು ಖಾಲಿ ಸೈಟ್ ಇತ್ತು ಅಂದ್ರೆ ತಗೊಂಡೋಗಿ ಖಾಲಿ ಸೈಟ್ ಹಾಕ್ತಾರೆ. ಅಂತ ಸಂದರ್ಭದಲ್ಲಿ ನೀವು ಸಮಿತಿಯ ಸದಸ್ಯರಾಗಿ ಏನ್ ಮಾಡ್ಬೇಕು ಅಂತಂದ್ರೆ, ಯಾವ ನೀವು ಎಕ್ಸಾಂಪಲ್ ಇವಾಗ ಆಮೇಲೆ ಇರ್ತೀರಾ, ಮನೆ ಮನೆ ಭೇಟಿ ನೀಡ್ತಾ ಇರ್ತೀರಾ, ಅಂಗಡಿಯವರು ಕೂಡ ನಮ್ಮ ಬಾಣ್ತಿ ಬಸ್ ನೋಡಕ ನೀವು ಹೋಗ್ತಾ ಇರ್ತೀರಾ. ಜೊತೆಗೆ ಮಹಿಳಾ ಸ್ವಸಹಾಯ ಸಂಘದವರು ಕೂಡ ನೀವು ಸಂಘ ಮಾಡಕ್ಕೆ ಅಥವಾ ಲೋನ್ ಸಂಬಂಧಪಟ್ಟ ಏನಾದ್ರು ವಿಚಾರವಾಗಿ ನೀವು ಭೇಟಿ ಮಾಡ್ತೀರಾ. ವಾಟರ್ ಮ್ಯಾನ್ ಅವರು ನೀರ್ ಬಿಡೋದು ನೀರು ಸಂಬಂಧಪಟ್ಟಾಗೆ ಅವ್ರು ಕೂಡ ಭೇಟಿ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಅಂಥದ್ದೇನಾದ್ರು ನಿಮ್ಮ ಕಣ್ಣಿಗೆ ಬಿತ್ತು ಅಂತಂದ್ರೆ ನೀವೇನ್ ಮಾಡ್ಬೇಕು? ಅಂತವ್ನಿಗೆ ಹೇಳ್ಬೇಕು. ಯಾವ ತರ ಹೇಳ್ಬೇಕು ಅಂತಂದ್ರೆ, ಇವಾಗ ಬೇಸಿಗೆ ಟೈಮಲ್ಲಿ
ಎಲ್ಲ ಹೇಳ್ದಂಗೆ ಪೈಪ್ ಲೈನ್ ಆಗಿರ್ಬೋದು, ಮತ್ತೆ ಇನ್ನ ಅನೇಕ ಡಿಸ್ಕಷನ್ ಆಗೈತಲ್ಲ ನೀರಿನ ಚೆಲ್ಲಾರ್ದಂಗ. ಇದ್ರ ಬಗ್ಗೆ ನಾವು ಸಾರ್ವಜನಿಕರಿಗೆ ಒಂದು ಅರಿವು ಮೂಡಿಸುವಂತಹ, ಜಾಗೃತಿ ತರುವಂತಹ ಕೆಲಸವನ್ನ ಮೊದಲು ನಾವು ಮಾಡಿ.
ಆಗ್ತಾರೆ. ಅದರಿಂದ ನಮ್ಗೆ ಏನಾಗುತ್ತೆ? ಸೊಳ್ಳೆ ನೊಣ ಕಾಟ ಜಾಸ್ತಿ ಆಗುತ್ತೆ. ಈ ತರ ಸಮಸ್ಯೆ ಕಂಡುಬರುತ್ತೆ. ಇಂಥದ್ದನ್ನ ನೀವೇನ್ ಮಾಡ್ಬೇಕು? ಅವ್ರಿಗೆ ತಿಳಿ ಹೇಳ್ಬೇಕು. ಆ ತರ ಅವ್ರನ್ನ ತಿಳಿಯೋದ್ ಮುಖಾಂತರ ಹೇಳಿದ್ರೆ ಕೇಳ್ತಾರೆ, ಒಬ್ರು ಕೇಳಲ್ಲ. ಅದೊಂದು ವಿಡಿಯೋ ಇದೆ, ತೋರಿಸ್ಕೊಡ್ತೀನಿ. ಕೇಳಲ್ಲ ಅಂತಂದವ್ರಿಗೆ ನೀವು ಪಂಚಾಯತಿ ಕಡೆಯಿಂದ ನೋಟಿಸ್ ಕೊಡ್ಬೋದು. ಜೊತೆಗೆ ನೀವು ಸಮಿತಿಯವರು ನೀವೊಂದು 3 ತಿಂಗಳು ಒಂದ್ಸರಿ ಇದನ್ನ ತರಬೇತಿ ಮೀಟಿಂಗ್ ಮಾಡ್ಬೇಕು. ಆ ಮೀಟಿಂಗ್ ಅಲ್ಲಿ ಇಂಥವ್ರ ಮನೆ ಹತ್ರ ಈ ತರ ಕಸ ಹಾಕ್ತಾ ಇದಾರೆ, ಎಲ್ಲರೂ ಸೇರಿ ಈ ತರ ಒಂದ್ ಕಡೆ ಇದ್ ಮಾಡ್ತಾ ಇದಾರೆ ಅಂತ ಕಂಡು ಬಂದಾಗ ಅವ್ರಿಗೆ ನೀವು ದಂಡನೂ ಕೂಡ ಈ ಸಮಿತಿಯವರು ಅದನ್ನ ಹಾಕೋಕೆ ಒಂದು ಅವಕಾಶ ಇರುತ್ತೆ, ಸರಿನಾ? ಅದಕ್ಕೆ ಈ ಒಂದು ಗ್ರಾಮದ ಸ್ವಚ್ಛತೆ ಸಂಬಂಧಪಟ್ಟಾಗೆ ನೀವು ಆ ಗ್ರಾಮದಲ್ಲಿ ಏನ್ ಕಂಡು ಬಂತು ಅಂದ್ರೆ ಆ ಒಂದು ಅದನ್ನ ಲೀಸ್ಟ್ ಮಾಡ್ಕೊಂಡು 3 ತಿಂಗಳು ಒಂದ್ಸತಿ ಆಗುತ್ತಲ್ಲ ಮೀಟಿಂಗು, ಅಂತ ಟೈಮಲ್ಲಿ ನೀವು ಅವ್ರಿಗೆ ಇದನ್ನ ಚರ್ಚೆ ಮಾಡಿ ಅವ್ರಿಗೆ ಏನ್ ಆಕ್ಷನ್ ತಗೋಬೇಕು ಅನ್ನೋದನ್ನ ಇದು ಮಾಡ್ಕೋಬಹುದು. ನೆಕ್ಸ್ಟ್ ನಿಮ್ಗೆ ಗ್ರಾಮದಲ್ಲಿ ಬರುವಂತ ನೈರ್ಮಲೀಕರಣ. ನೈರ್ಮಲೀಕರಣ ಅಂದ್ರೆ ಏನು ಹೇಳಿ? ನೈರ್ಮಲೀಕರಣ ಅಂದ್ರೆ ಏನು? ಶೌಚಾಲಯ. ಶೌಚಾಲಯ ಎಲ್ಲರ ಮನೇಲಿ ಇದೆಯಾ? ಇಲ್ಲಿರೋರ್ ಮನೇಲಿ ಎಲ್ಲರೂ ಇದೆಯಾ? ಎಲ್ಲ ಯೂಸ್ ಮಾಡ್ತಾ ಇದೀರಾ? ಪ್ರತಿಯೊಬ್ಬರು ಯೂಸ್ ಮಾಡ್ತಾ ಇದೀರಾ? ಶೌಚಾಲಯ ಸಂಬಂಧಪಟ್ಟ ಎಲ್ಲ ಯೂಸ್ ಮಾಡ್ತಾ ಇದೀರಾ? ಯಾಕಂದ್ರೆ ಕೆಲವು ಜನ ಶೌಚಾಲಯ ಕಟ್ಸ್ಕೊಂಡಿದ್ದಾರೆ, ಕಟ್ಸ್ಕೊಂಡು ಏನ್ ಮಾಡ್ತಾ ಇದಾರೆ? ಯೂಸ್ ಮಾಡ್ತಾ ಇಲ್ಲ. ನನಗೆ ಬೇರೆ ಪಂಚಾಯತಿ ನಿನ್ನೆ ಮೀಟಿಂಗ್ ಹಾಕಿ ಕೇಳಿದೆ, ಅಲ್ಲೂ ಕೂಡ ಸ್ವಸಹಾಯ ಸಂಘದವ್ರು ಬಂದಿದ್ರು. ಅವ್ರು ಏನಪ್ಪ ಹೇಳಿದ್ರು ಅಂತಂದ್ರೆ, ಅವರು ಊರಿನ ಕೊನೆ ಮನೆ, ಕೊನೆ ಮನೆ ಇದಕ್ಕೆ ಏನ್ ಮಾಡಿದ್ರು ಅವರು ಶೌಚಾಲಯ ಉಪಯೋಗ ಮಾಡ್ತಾ ಇಲ್ಲ.